ಹಾಯ್ ಫ್ರೆಂಡ್ಸ್, Sharada Kitchenಗೆ ಸ್ವಾಗತ. ಇವಾಗ ಸಂಜೆ ಬಂದ್ಬಿಟ್ಟು ಸಿಕ್ಸ್ ಥರ್ಟಿ ಆಗಿದೆ. ಟೀ ಕುದೀತಾ ಇದೆ. ಟೀಗಿಟ್ಟಿದ್ದೆ ನಾನು. ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ನನಗೆ ಹೊರಗಡೆ ಹೋಗೋದಿತ್ತು. ಮಕ್ಕಳಿಗೆಲ್ಲ ಬಟ್ಟೆ ತೊಗೊಳ್ಬೇಕಿತ್ತು ಇವತ್ತು. ಯಾಕೆಂದರೆ ನಮ್ಮ ಮನೆಯವ್ರದ್ದು ಮಾವನ ಮಗನ ಮದುವೆ ಇದೆ ಆನಂದಪುರಲ್ಲಿ. ನಾವು ಮದುವೆಗೆ ಹೋಗ್ತಾ ಇದ್ದೀವಿ. ಗುರುವಾರ ಇದೆ ಮದುವೆ, ಆದರೆ ನಾವು ಬುಧವಾರನೇ ಸಾಯಂಕಾಲ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಟ್ಟೆ ಇರಲಿಲ್ಲ, ಬಟ್ಟೆ ತೊಗೊಳ್ಬೇಕಾಗಿತ್ತು. ಇಬ್ಬರಿಗೆ ಶರ್ಟ್ ತೊಗೊಳ್ಬೇಕಾಗಿತ್ತು ಅಷ್ಟೇ. ಆಮೇಲೆ ನಾನು ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಮ್ಮ ಕಮೆಂಟ್ಸ್ ಎಲ್ಲ ಓದಿದ್ದೀನಿ ನಾನು, ತುಂಬ ತುಂಬ ಖುಷಿ ಆಯಿತು. ಆಮೇಲೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ನನ್ನ ಸಪೋರ್ಟ್ ನಿಮ್ಗೆ ಯಾವಾಗಲೂ ಇದ್ದೇ ಇರುತ್ತೆ ಫ್ರೆಂಡ್ಸ್. ನೋಡಿ, ಟೀ ಕುದೀತಾ ಇದೆ ಇವಾಗ. ನಾವೆಲ್ಲ ರೆಡಿ ಆಗಿದ್ವಿ ಆವಾಗಲೇ ಆಯಿತು, ಸಿಕ್ಸ್ ತರ್ಟಿ ಆಗೋಗಿ ಬಂದಿದೆ ಇವಾಗ. ಒಂದು ಸ್ವಲ್ಪ ಹೊರಗಡೆ ಹೋಗಿ ಬಟ್ಟೆನ ತೊಗೊಂಡು ಬರೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ವಿಶಾಲ್ ಮಾರ್ಟ್ಗೆ ಹೋಗೋಣ, ಅಲ್ಲಿ ಬಟ್ಟೆ ನೋಡ್ತೀನಿ. ಅಲ್ಲಿ ಏನಾದರೂ ಹೊಸದು ಏನಾದರೂ ಡಿಸೈನ್ಸ್ ಏನಾದರೂ ಬಟ್ಟೆ ಚೆನ್ನಾಗಿದ್ದರೆ ತೊಗೊಳ್ತೀವಿ, ಇಲ್ಲಾಂದರೆ ಇಲ್ಲ. ಆಯಿತು ಫ್ರೆಂಡ್ಸ್, ಇವಾಗ ನಾವು ಟೀ ಕುಡಿದು ನಾನು ನಿಮಗೆ ಆಚೆನೇ ಸಿಗ್ತೀನಿ. ಆಚೆ ಬಂದ್ವಿ ಇವಾಗ. ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಇನ್ನೂ ನಾವು ವಿಶಾಲ್ ಮಾರ್ಟ್ಗೆ ಹೋಗಿಲ್ಲ. ನಮ್ಮ ಚಿಕ್ಕವನು ಆಟ ಮಾಡ್ತಾ ಇದ್ದ, ಪಾನಿಪುರಿ ಬೇಕಂತ ಹೇಳ್ಬಿಟ್ಟು ಪಾನಿಪುರಿ ತಿಂದ್ಬಿಟ್ಟು ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗೋಣ, ಒಂದು ಸ್ವಲ್ಪ ಶಾಂತವಾಗಿರ್ತಾನೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಿಂದ ತುಂಬಾ ಹತ್ರ ಇದೆ ವಿಶಾಲ್ ಮಾರ್ಟು. ಒಂದು ಎಷ್ಟು ಒಂದು ಹದಿನೈದು ನಿಮಿಷ ಅಷ್ಟು ಆಗ್ಬೋದೇನೋ ಅಷ್ಟೇ. ಹೋಗಿ ಬರೋಕೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗ್ಬೋದು ಅಷ್ಟೇ. ನೋಡಿ, ನಾನು ಒಂದು ಪ್ಲೇಟ್ ಮಸಾಲ ಪುರಿ ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರು ಏನೂ ತಿನ್ನಲ್ಲ, ಅವ್ರು ಒಂದ್ಸಲ ಟೀ ಕುಡಿದು ಬಿಟ್ಟರೆ ಆಯಿತು, ಒಂದು ತ್ರೀ ಅವರ್ವರೆಗೂ ಯಾರು ಏನೂ ತಿನ್ನಲ್ಲ. ನಾವು ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದಿದ್ದು, ಆದರೆ ಇದು exhibition ಕಾಣಿಸ್ತು ನಮಗೆ ದಾರಿಯಲ್ಲಿ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ನೋಡೋಣ ಒಳಗಡೆ ಏನೇನಿದೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಇದ್ರೊಳಗಡೆ ನಾವು. ಮಕ್ಕಳು ಸಹ ಹೋಗೋಣ ಹೋಗೋಣ ಅಂತ ಇದ್ರು, ನೋಡಿ ಬರೋಣ ನೋಡಿ ಬರೋಣ ಅಂತ ಹೇಳ್ಬಿಟ್ಟು ನೋಡೋಣ ಏನಿದೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನೋಡಿ, ಫಸ್ಟಿಗೆ ವಾಟರ್ ವಾಟರ್ಫಾಲ್ ಇದೆ, ಆಮೇಲೆ ಬೋಟ್ಸ್ ಇದೆ. ಮಕ್ಕಳಿಗೆ ಅನ್ಸುತ್ತೆ ಇದು, ಮಕ್ಕಳಿಗೆ ಆಟ ಆಡೋಕ್ಕಿದೆ ಎಲ್ಲ.
ನನಗಿದು ತುಂಬ ಇಷ್ಟ ಆಯಿತು. ನೋಡಿ, ಗಣೇಶ ಇದೆ, ಆಮೇಲೆ ಬಸವಣ್ಣ, ಆಮೇಲೆ ಶಿವಲಿಂಗ ತುಂಬಾ ಇಷ್ಟ ಆಯಿತು ನನಗೆ. ಎಲ್ಲ ಕಲ್ಲಿನ ವಿಗ್ರಹಗಳು ಜಾಸ್ತಿ ಇದ್ದವು ಅಲ್ಲಿ. ಗಣೇಶ ಇತ್ತು, ಶಿವಲಿಂಗ ಇತ್ತು, ಆಮೇಲೆ ಬಸವಣ್ಣ ಇತ್ತು. ನೋಡಿ, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಆದರೆ ನನಗೆ ಎಲ್ಲಕ್ಕಿಂತನೂ ಬಸವಣ್ಣ ಅಂದರೆ ತುಂಬ ಇಷ್ಟ ನೋಡಿ. ಆಮೇಲೆ ಈ ಸೈಡ್ ಬಂದರೆ ಮಗ್ಸು, ಆಮೇಲೆ ಟೀ ಕುಡಿಯೋ ಕಪ್ಸ್ ಎಲ್ಲ ಇತ್ತು. ನೋಡಿ, ಪಾಟ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ಪಾಟ್ಸ್ ಎಲ್ಲ. ಗ್ಯಾಲರಿಯಲ್ಲಿ ಇಡೋಕ್ಕೆ ಅಷ್ಟು ಸಖತ್ತಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ಪಾಟ್ಸು. ಮನೇಲೂ ಇಟ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು. ತುಂಬ ಕ್ಯೂಟ್ ಕ್ಯೂಟ್ ಆಗಿತ್ತು, ಅಂದರೆ ವೆರೈಟಿ ವೆರೈಟಿ ಆಗಿತ್ತು, ಕ್ಯೂಟ್ ಆಗಿತ್ತು, ತುಂಬ ಚೆನ್ನಾಗಿ ಅನಿಸ್ತು ನನಗೆ. ನೋಡಿ, ಇದು ಎಷ್ಟು ಕ್ಯೂಟ್ ಆಗಿದೆ ನೋಡಿ ಪಾಟು. ನೋಡಿ, ಹೋಲ್ ಇದೆ, ನೀರು ಹೋಗೋಕ್ಕೆ ಹೋಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಆದರೆ ಇದೆಲ್ಲ ಗೋಡೆಗೆ ಅನಿಸುತ್ತೆ, ಗೋಡೆ ತಗೊಳಕ್ಕೆ ಕೀಸ್ ಎಲ್ಲ. ನೋಡಿ, ತುಂಬ ಚೆನ್ನಾಗಿತ್ತು. ಆದರೆ ರೇಟನ್ನು ಅಷ್ಟೇನು ಜಾಸ್ತಿ ಅನಿಸ್ಲಿಲ್ಲ ನಮಗೆ, ತುಂಬ ಪರವಾಗಿಲ್ಲ, ತಗೊಳ್ಬೋದು. ಆಮೇಲೆ ಇದು ಇದೆ ಅಲ್ವಾ ವ್ಯಾಜೆಲ್ಲ, ಇದು ಸ್ವಲ್ಪ ರೇಟ್ ಜಾಸ್ತಿ ಇತ್ತು. ಆದರೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ ನೋಡೋಕ್ಕೆ. ನೋಡಿ, ತುಂಬ ಚೆನ್ನಾಗಿತ್ತು ಎಲ್ಲ. ನೋಡಿ, ಇದು ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ತುಂಬ ಅಂದರೆ ತುಂಬ ತುಂಬ ನನಗೆ ಇಷ್ಟ ಆಯಿತು. ನೋಡ್ತಾನೆ ಇರ್ಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿದ್ವು ಎಲ್ಲ ಅಲ್ಲಿ. ನೋಡಿ, ಇದೆಲ್ಲ ಸಾಲ್ಟ್ಗೆ, ಉಪ್ಪಿನಕಾಯಿಗೆ, ಇದೂ ತುಂಬ ನನಗೆ ಇಷ್ಟ ಆಯಿತು. ತುಂಬ ಚೆನ್ನಾಗಿತ್ತು, ನೋಡಿದ್ರೇ ತೊಗೊಳ್ಬೇಕಾ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿದ್ವು ಎಲ್ಲನೂ. ನೋಡಿ, ನೋಡಿದ್ರೆ ಒಂಥರ ಏನೋ ಮುದ್ದು ಮುದ್ದಾಗಿ ಅಂತಾರಲ್ವ, ಅದೇ ಥರ ಅನಿಸ್ತಾ ಇತ್ತು ನನಗೆ. ತುಂಬಾ ಚೆನ್ನಾಗಿತ್ತು ಎಲ್ಲನೂ.
ಆಮೇಲೆ ಒಳಗಡೆ ಈ ಸೈಡೆಲ್ಲ ಬಂದರೆ ಬರೀ ಬಟ್ಟೆ ಜಾಸ್ತಿ ಇತ್ತು. ಈ ಸೈಡೆಲ್ಲ ಲೇಡೀಸ್ಗೆ, ಈ ಸೈಡೆಲ್ಲ ಮಕ್ಕಳಿಗೆ, ಆಮೇಲೆ ಜರ್ಕಿನ್ಸು ಆ ಥರ ಎಲ್ಲ ಇತ್ತು. ಬಟ್ಟೆ ರೇಟ್ ತುಂಬ ಕಮ್ಮಿ ಇತ್ತು, ಪರವಾಗಿಲ್ಲ ತೊಗೊಳ್ಬೋದಾಗಿತ್ತು. ಬಟ್ಟೆನೂ ತುಂಬ ಚೆನ್ನಾಗೇ ಇತ್ತು, ಆದರೆ ರೇಟೆಲ್ಲ ಕಮ್ಮಿನೇ ಇತ್ತು. ಟಾಪ್ಸು ಅದೆಲ್ಲ ತುಂಬ ಕಮ್ಮಿ ಇತ್ತು. ಇಲ್ಲೆಲ್ಲ ದೇವ್ರ ಫೋಟೋಸು, ಲೈಟಿಂಗ್ಸು ಅದೆಲ್ಲ ಜಾಸ್ತಿ ಇತ್ತು. ಆಮೇಲೆ ಪರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಆದರೆ ಕಾಸ್ಟ್ಲಿ ಜಾಸ್ತಿ ಇತ್ತು ಪರ್ಸ್ ಇದು. ತುಂಬಾ ಚೆನ್ನಾಗಿತ್ತು ಪರ್ಸು. ಆಮೇಲೆ ಇಲ್ಲೆಲ್ಲ ಸಿಂಪಲ್ ಆಗಿತ್ತು. ಸ್ಟಿಕ್ಕರ್ಸು ನನಗೆ ಇಷ್ಟ ಆಯಿತು, ತುಂಬ ಸಿಂಪಲ್ ಸಿಂಪಲ್ ಆಗಿತ್ತು, ಗ್ರ್ಯಾಂಡಾಗೇನು ಇರಲಿಲ್ಲ. ನನಗೆ ಯಾಕಂದರೆ ಸಿಂಪಲಾಗಿ ತುಂಬ ಇಷ್ಟ ಆಗುತ್ತೆ, ಇದು ತುಂಬ ಗ್ರ್ಯಾಂಡಾಗಿ ನಾನು ಏನು ಹಾಕಲ್ಲ. ನೋಡಿ ಸುಮಾರಿತ್ತು ಸ್ಟಿಕ್ಕರ್ಸು, ತುಂಬಾ ಅಂದರೆ ತುಂಬ ಇತ್ತು. ನೋಡಿ ಈ ಥರದೊಂದು ತೊಗೊಂಡಿದ್ದೀನಿ ನಾನು. ಆಮೇಲೆ ಬ್ಯಾಂಗಲ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು, ರೇಟ್ ಜಾಸ್ತಿ ಇತ್ತು. ನನ್ನ ಹತ್ರ ಆಲ್ರೆಡಿ ಇದೆ ಅಲ್ವಾ ಬ್ಯಾಂಗಲ್ಸ್ ಎಲ್ಲ, ಎದಕ್ಕೆ ಅಂತೇಳ್ಬಿಟ್ಟು ನಾನು ಯಾವ ಬ್ಯಾಂಗಲ್ಸ್ ಪರ್ಚೇಸ್ ಮಾಡಲಿಲ್ಲ. ಆಮೇಲೆ ಚೈನ್ಸ್ ನೋಡಿ ಎಷ್ಟು ಸಖತ್ತಾಗಿದೆ, ತುಂಬ ಚೆನ್ನಾಗಿತ್ತು. ಅಷ್ಟು ಗ್ರ್ಯಾಂಡಾಗಿ ಏನು ಅನಿಸ್ತಾ ಇರಲಿಲ್ಲ ಇದು, ಸುಮ್ಮನೆ ಸಿಂಪಲಾಗಿ ಅನಿಸ್ತಾ ಇತ್ತು. ನೋಡೋಣ ನೆಕ್ಸ್ಟ್ ಟೈಮ್ ಬಂದರೆ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಐಟಮ್ಸ್ ಎಲ್ಲ. ಇಲ್ಲೆಲ್ಲ ಬಂದರೆ ಚಿಕ್ಕ ಮಕ್ಕಳಿಗೆ ಎಲ್ಲ ಲಬ್ಬರ್ ಬ್ಯಾಂಡ್ಸು ಆ ಥರ ಎಲ್ಲ ಇತ್ತು ಇಲ್ಲಿ. ಕ್ಲಿಪ್ಸು, ಲಬ್ಬರ್ ಬ್ಯಾಂಡ್ಸು, ನೋಡಿ ಇಯರಿಂಗ್ಸು ಒನ್ ಏಯ್ಟಿ ಅಂತೆ ಇಯರಿಂಗ್ಸ್ ಇದು, ತುಂಬಾ ಚೆನ್ನಾಗಿತ್ತು. ಆದರೆ ನಾನು ಯಾವುದು ಏನು ಪರ್ಚೇಸ್ ಮಾಡಲಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಅಷ್ಟೇ. ಆಲ್ರೆಡಿ ನಾವು ಅಂದರೆ ಇಲ್ಲಿ ಬರಬೇಕಂತಲೇ ಅಂದ್ಕೊಂಡಿದ್ದಿಲ್ಲ ನಾವು, ದಾರಿಯಲ್ಲಿ ಕಾಣಿಸ್ತಲ್ವಾ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದಷ್ಟೇ. ನೋಡಿ nail polish thirty forty fifty ಥರ ಇತ್ತು. ಆಮೇಲೆ ಮೇಲೆ ಇರೋದೆಲ್ಲ ತುಂಬ ಚೆನ್ನಾಗಿತ್ತು. ಮೇಕಪ್ಸ್ ಐಟಮ್ಸ್ ಎಲ್ಲ ತುಂಬ ಇತ್ತು.
ನೋಡಿ, ಇದೆಲ್ಲ ಒನ್ ಏಯ್ಟಿ ಅಂತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಯಾವುದಾದ್ರೂ ಡ್ರೆಸ್ ಇಲ್ಲಾಂದರೆ ಸ್ಯಾರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ ನಾನು. ಕಲರ್ಸ್ ಕಲರ್ಸ್ ನೋಡಿಬಿಟ್ಟು ಸ್ಯಾರಿ ಯಾವ ಕಲರ್ ಇದೆಯೋ ಅದು ನೋಡಿಬಿಟ್ಟು ತೊಗೊಂಡ್ರೆ ತುಂಬ ಚೆನ್ನಾಗಿತ್ತು. ಇದನ್ನು ಒನ್ ಏಯ್ಟಿ ಅಂತೆ. ಅಂದರೆ ಉಪ್ಪಿನಕಾಯಿ ಮಾತ್ರ ತುಂಬ ವೆರೈಟಿ ಉಪ್ಪಿನಕಾಯಿ ಇತ್ತು. ಉಪ್ಪಿನಕಾಯಿ ನೋಡಿದ್ದೆ ನಾನು ಫಸ್ಟ್ ಟೈಮ್ ಇದು. ತುಂಬಾ ವೆರೈಟಿ ಉಪ್ಪಿನಕಾಯಿ ಇತ್ತು. ಅವ್ರ ಹೆಸರು ಹೇಳ್ಕೊಂತ ಹೋದರು, ಆದರೆ ಅದರಲ್ಲಿ ಒಂದು ನನಗೆ ಒಂದು ಐದಾರು ನೆನಪಿದೆ ಅಷ್ಟೇ. ನೋಡಿ, ಇದು ಮಾವಿನಕಾಯಿ ಅಂತೆ, ಸುಕ್ಕ ಮಾವಿನಕಾಯಿ ಅಂತೆ. ಇದು ಬೆಳ್ಳುಳ್ಳಿ, ಆಮೇಲೆ ಇದು ಮ್ಯಾಂಗೋ ಪಿಕಲು. ಹ್ಞೂ, ಅದು ಬದನೆಕಾಯಿ, ಇದು ಮ್ಯಾಂಗೋ ಪಿಕಲು. ಆಮೇಲೆ ಏನೇನು ನನಗೇನು ಗೊತ್ತಾಗ್ತಾ ಇಲ್ಲ. ತುಂಬ ಅಂದರೆ ತುಂಬ ವೆರೈಟಿ ಇತ್ತು. ಚಿಲಿ ಇತ್ತು, ಆಮೇಲೆ ಸ್ವೀಟ್ ಮ್ಯಾಂಗೋ ಅಂತೆ, ಸ್ವೀಟ್ ಲೆಮನ್ ಅಂತೆ, ಆಮೇಲೆ ಇದು ನೆಲ್ಲಿಕಾಯಿ. ತುಂಬ ವೆರೈಟಿ ಉಪ್ಪಿನಕಾಯಿ ಇತ್ತು. ನೋಡಿ, ಇದು ಚವಳಿಕಾಯಿ ಅಂತಿರಲ್ಲ, ಚವಳಿಕಾಯಿ ಉಪ್ಪಿನಕಾಯಿನೂ ಇತ್ತು. ಇವಾಗ ನಾನು ಬಳೆನ ಪರ್ಚೇಸ್ ಮಾಡ್ತಾ ಇದ್ದೀನಿ. ತುಂಬ ನನಗೆ ಇಷ್ಟ ಆಯಿತು ಡೈಲಿ ಯೂಸ್ಗೆ. ಆದರೆ ಕಲರ್ಸ್ ನೋಡಿ ನೀವು, ಎಷ್ಟು ಕಲರ್ಸ್ ಇದೆ ಅಂದರೆ ಯಾವ ತೊಗೊಳ್ಬೇಕಂತಲೇ ಗೊತ್ತಾಗಲ್ಲ, ಅಷ್ಟು ಕಲರ್ಸ್ ಇತ್ತು ಇಲ್ಲಿ. ನಾನೊಂದು ಮೂರು ನಾಲ್ಕು ತೊಗೊಂಡು ತೊಗೊಂಡಿದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ವೆರೈಟಿ ವೆರೈಟಿ ಇತ್ತು. ನೋಡಿ, ಕೈಯಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಇಲ್ಲಿ ರಂಗೋಲಿ ಇತ್ತು. ನಾವು ರಂಗೋಲಿ ವಿಡಿಯೋ ಯಾಕೋ ಏನೋ ಗೊತ್ತಿಲ್ಲ, ಹೇಗಾಯಿತು ಮಾಡಿದ್ವಿ, ಆದರೆ ಡಿಲೇಟ್ ಆಗಿದೆ ಅಂದ್ಕೊಂಡಿದ್ದೀನಿ, ಹೆಂಗಾಯಿತು ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು ಡಿಸೈನ್ಸು, ಆಮೇಲೆ ಕಲರ್ ಡಬ್ಬೀಸು ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲೆಲ್ಲ ಬಂದರೆ ಕ್ಲಿಪ್ಸು, ಬಟ್ಟೆ ಕ್ಲಿಪ್ಸು ಆ ಥರ ಎಲ್ಲ ಇಟ್ಟಿದ್ರು. ಇಲ್ಲೆಲ್ಲ ಬಂದರೆ ಇದು ಆಟದ ಸಾಮಾನು ಚಿಕ್ಕ ಮಕ್ಕಳಿಗೆ ತುಂಬ ಆಟಿಕೆ ಸಾಮಾನು ತುಂಬ ಇತ್ತು. ಆಮೇಲೆ ಆಚೆ ಬಂದರೆ ಬಲೂನ್ಸ್ ಎಲ್ಲ ಇತ್ತು. ಅಂದರೆ ಆಚೆ ಬಂದ್ವಿ, ತುಂಬಾ ಚಳಿ ಇತ್ತು, ತುಂಬ ಅಂದರೆ ತುಂಬ ಚಳಿ ಇತ್ತು. ಹಾಗೇನೆ ನಾವು ನೋಡಿ ವಿಶಾಲ್ ಮಾರ್ಟಿಗೆ ಬಂದ್ವಿ. ವಿಶಾಲ್ ಮಾರ್ಟಿಗೆ ಬಂದ್ವಿ. ಆದರೆ ಮಕ್ಕಳ ಬಟ್ಟೆ ಎಲ್ಲ ಮೇಲೇನೆ ಇತ್ತು, ಸೆಕೆಂಡ್ ಫ್ಲೋರಲ್ಲಿ ಇತ್ತು. ಕೆಳಗಡೆ ಎಲ್ಲ ಲೇಡೀಸ್ಗೆ ಇದೆ.
ನೋಡಿ ಬಂದ್ವಿ ಇವಾಗ ಬಟ್ಟೆಸ್ ಎಲ್ಲ ನೋಡ್ತಾ ಇದೀವಿ. ಆದರೆ ನಮಗೆ ಬಟ್ಟೆಸ್ ಏನಷ್ಟು ಇಷ್ಟ ಆಗಲಿಲ್ಲ. ಯಾಕೆಂದರೆ ಅಲ್ಲಿರೋ ಡಿಸೈನ್ಸ್ ಎಲ್ಲ ನಮ್ಮ ಮಕ್ಕಳ ಹತ್ರ ಇತ್ತು. ನಾವು ಯಾವಾಗಲೂ ಅಲ್ಲೇ ಪರ್ಚೇಸ್ ಮಾಡೋದು, ಎಲ್ಲ ಅದನ್ನೇ ಇತ್ತು. ಮತ್ತು ಅದನ್ನೇ ಅದನ್ನೇ ತಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾವು ತಗೊಳ್ಳಿಲ್ಲ. ನೋಡಿ, ಇದು ಜರ್ಕಿನೋ ನಮ್ಮ ಚಿಕ್ಕವನಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟ ಆಯಿತು ಜರ್ಕಿನು. ಆದರೆ ಅವನಿಗೆ ಸ್ವಲ್ಪ ಶಾರ್ಟ್ ಆಯಿತು. ಇನ್ನೊಂದು ವರ್ಷ ಆದರೆ ಇನ್ನೂ ಮೇಲಕ್ಕೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ತಗೊಳ್ಳಿಲ್ಲ. ಆಮೇಲೆ ಇವನ ಸೈಜ್ ಸಿಗಲಿಲ್ಲ ನಮಗೆ. ನಮ್ಮ ಮನೆಯವ್ರು ಒಂದು ಎರಡು ಶರ್ಟ್ ತೊಗೊಂಡ್ರು ಅಷ್ಟೇ, ಅವ್ರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಯಿತು ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಸ್ಟೆಪ್ ಮೇಲೆ ಬರ್ ಬರಬೇಕು ಅಂದ್ಕೊಂಡೆ ನಾನು, ಸ್ಟೆಪ್ ಮೇಲೆ ಬಂದೆ. ಮಕ್ಕಳು ಮಾತ್ರ ಲಿಫ್ಟಲ್ಲಿ ಹೋದರು. ನಾನು ಸ್ಟೆಪ್ಪಿಂದನೇ ಬರ್ತಾ ಇದ್ದೆ. ಆಮೇಲೆ ಸ್ಟೆಪ್ ಮೇಲೆಲ್ಲ ಈ ಥರ ಇಟ್ಟಿದ್ರು ಗ್ಲಾಸಸ್ಸು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಕಪ್ಸ್ ಈ ಥರ ಎಲ್ಲ. ಒನ್ ನೈಂಟಿ ನೈನ್ ರುಪೀಸ್ಗೆ ಅಂತೆ, ಸಿಕ್ಸ್ ಪೀಸಸ್ ಇದೆ ಒಂದು ಬಾಕ್ಸಲ್ಲಿ. ತುಂಬ ಚೆನ್ನಾಗಿತ್ತು. ನೋಡಿ, ಸಿಕ್ಸ್ ಪೀಸಸ್ ಇದೆ, ತುಂಬಾ ಚೆನ್ನಾಗಿತ್ತು ಕಪ್ಸ್ ಎಲ್ಲ. ನೋಡಿ, ಇಲ್ಲಿ ಒಂದು ದೊಡ್ಡ ಬಾಯ್ಲ್ ಬರುತ್ತೆ, ಆಮೇಲೆ ಆಮೇಲೆ ಚಿಕ್ಕ ಚಿಕ್ಕದು ಎಷ್ಟು ಬರುತ್ತೆ, ಒನ್ ಸಿಕ್ಸ್ ಬರುತ್ತೆ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ಇದೂ ಅಷ್ಟೇ ಒನ್ ನೈಂಟಿ ನೈನ್ ರುಪೀಸ್ಗೆ ಇತ್ತು. ಹಾಯ್ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡೋದಕ್ಕೆ.